ಹಾಯ್ ಹಲೋ ಸ್ನೇಹಿತರೆ, welcome back to my channel. September 21ನೇ ತಾರೀಕು ಮಹಾಲಯ ಅಮಾವಾಸ್ಯೆ ಇದೆ. ಅದ್ರ ಜೊತೆ ಸೂರ್ಯಗ್ರಹಣನೂ ಕೂಡ ಇದೆ. ಈ ದಿನ ಪಿತೃಗಳನ್ನು ನಾವು ಪೂಜೆ ಮಾಡೋದು, ಪಿಂಡದಾನವನ್ನು ಮಾಡೋದು, ಪಿತೃ ತರ್ಪಣವನ್ನು ಕೂಡ ಕೊಡಬೇಕಾಗತ್ತೆ. ಇನ್ನು ಸಂಜೆ ಗೋಧೂಳಿ ಸಮಯದಲ್ಲಿ ಮಹಾಲಕ್ಷ್ಮಿನ ಪೂಜೆ ಮಾಡ್ಕೊಳ್ಳೋ ಸಮಯದಲ್ಲಿ ಬಾಗಿಲಿನ ಮುಂದೆ ಯಾವ ಎರಡು ವಸ್ತುಗಳನ್ನು ಚೆಲ್ಲಿ ನಾವು ಮಹಾಲಕ್ಷ್ಮಿನ ಬರಮಾಡಿಕೊಂಡು ಮನೆಯಲ್ಲಿ ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ಧೂಪ ಹಾಕಬೇಕಂದ್ರೆ ಧೂಪದಲ್ಲೂ ಕೂಡ ಯಾವೆಲ್ಲ ವಸ್ತುಗಳನ್ನು ಹಾಕಿ ನಾವು ಧೂಪವನ್ನು ಹಾಕೋದ್ರಿಂದ ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ನಾವು ದೀಪ ಹಚ್ಚೋದಕ್ಕೂ ಮೊದಲು ನಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ನೆಗೆಟಿವ್ ಎನರ್ಜಿಯನ್ನು ಎಳ್ಕೊಳ್ಳೋದಕ್ಕೋಸ್ಕರ ಉಪ್ಪಿನ ಜೊತೆ ಈ ಮೂರು ವಸ್ತುಗಳನ್ನು ಸೇರಿಸಿ ಯಾವ ಜಾಗದಲ್ಲಿ ಇಡಬೇಕು, ನಂತರ ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ತಿ ವಿವರವನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಎಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ಸ್ಕಿಪ್ ಮಾಡಿದ್ರೆ ನಿಮಗೆ ಆಗ ಅರ್ಥ ಆಗಲ್ಲ. ಭಾನುವಾರ ಅಮಾವಾಸ್ಯೆ ಇರೋದ್ರಿಂದ ಆ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಬೇಕಾಗತ್ತೆ. ಸ್ನಾನ ಮಾಡಿ ನಾವು ಆ ದಿನ ಬೆಳಗ್ಗೆನೇ ಎಲ್ಲ ಪೂಜೆಗಳನ್ನು ಮುಗಿಸಿ ನಂತರ ನೀವು ಹಿರಿಕರ ಪೂಜೆಯನ್ನು ಮಾಡಬೇಕಾಗತ್ತೆ. ಯಾಕೆಂದರೆ ನಾವು ಯಾವಾಗಲೂ ಮಧ್ಯಾಹ್ನದ ಸಮಯದಲ್ಲಿ ನಾವು ಹಿರಿಕರ ಪೂಜೆಯನ್ನು ಮಾಡಬೇಕು. ಅದಕ್ಕೋಸ್ಕರ ನೀವು ಹಿರಿಕರ ಪೂಜೆಯನ್ನು ಮಾಡಿರ್ತೀರ. ಅಕಸ್ಮಾತ್ ಮಾಡಿಲ್ಲ, ನಾನು ಮೊದಲೇ ಎಲ್ಲ ಮಾಡಿದ್ದೀನಿ ಅನ್ನೋರು ಕೂಡ, ಏಕೆಂದರೆ ಈ 15 ದಿನಗಳಲ್ಲೂ ಕೂಡ ನೀವು ಮಾಡ್ಬೋದು. 15 ದಿನದ ಒಳಗಡೆ ನಾನು ಮಾಡಿದ್ದೀನಿ ಅನ್ನೋರು ನೀವು ದೇವಸ್ಥಾನಕ್ಕೆ ಹೋಗಿ, ಅಂದರೆ ಈ ದಿನ ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಹೋದರೆ ತುಂಬಾ ಒಳ್ಳೆಯದು. ಅಂದರೆ ವಾರಾಹಿ ದೇವಿ ಆಗಲಿ, ಬನಶಂಕರಮ್ಮ ಆಗಲಿ, ಕಾಳಿ ದೇವಿ, ಚೌಡೇಶ್ವರಿ, ಈ ಥರ ಶಕ್ತಿಯುತ ದೇವಸ್ಥಾನಗಳಿಗೆ ಹೋಗೋದು. ಅಲ್ಲಿ ಒಂದು 5 ನಿಮಿಷ ಕೂತ್ಕೊಂಡು ಅಲ್ಲಿ ನಿಂಬೆ ಹಣ್ಣನ್ನು ಕೊಟ್ಟು ನೀವು ಅಮ್ಮನ ಪಾದದ ಹತ್ರ ಇಟ್ಟು ನೀವು ವಾಪಸ್ ತೊಗೊಂಬಂದು ದೇವ್ರ ಮನೇಲಿ ಇಟ್ಟರು ಕೂಡ ತುಂಬಾ ಒಳ್ಳೆಯದು. ಅಲ್ಲಿ ಇನ್ನು ತ್ರಿಶೂಲ ಇಟ್ಟಿರ್ತಾರೆ, ಅಲ್ಲಿ ದೃಷ್ಟಿ ತೆಗೆದು ನಿಂಬೆ ಹಣ್ಣನ್ನು ಆ ತ್ರಿಶೂಲಕ್ಕೆ ಚುಚ್ಚಿ ನೀವು ಬರಬೇಕಾಗತ್ತೆ. ಇನ್ನು ಸಂಜೆ ಗೋಧೂಳಿ ಸಮಯದಲ್ಲಿ ನಾವು ದೀಪ ಹಚ್ಚೋದಕ್ಕೂ ಮೊದಲು ಯಾವ ಮೂರು ವಸ್ತುಗಳನ್ನು ನಾವು ಮನೆಯೆಲ್ಲ ಪೂರ್ತಿಯಾಗಿ ತೋರಿಸಿ ಅದನ್ನು ತೊಗೊಂಡೋಗಿ ಮನೆಯಿಂದ, ಅಂದರೆ ನೀವು ಮನೆಯ ಒಂದು ಮೂಲೆಯಲ್ಲಿ ಈ ವಸ್ತುಗಳನ್ನು ಇಡಬೇಕಾಗತ್ತೆ. ಯಾಕೆಂದರೆ ನಾವು ಮಹಾಲಕ್ಷ್ಮಿನ ಬರಮಾಡಿಕೊಳ್ಳೋದಕ್ಕೂ ಮೊದಲು ನೀವು ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅಂತ ಏನಿರುತ್ತೆ ಎಲ್ಲ ಎನರ್ಜಿಯನ್ನು ಅದು ಸಕ್ ಮಾಡುತ್ತೆ, ಅಂದರೆ ಅದು ಎಳೆದುಕೊಳ್ಳುತ್ತೆ ನೆಗೆಟಿವ್ ಎನರ್ಜಿಯನ್ನು. ಹಾಗಾಗಿ ಆ ವಸ್ತುಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೀವು ಒಂದು ಮಣ್ಣಿನ ಬೌಲನ್ನಾದರೂ ತೊಗೊಬೋದು ಅಥವಾ ತಾಮ್ರದ್ದು ಹಿತ್ತಾಳಿದು ಯಾವುದಾದ್ರೂ ಒಂದು ಬೌಲನ್ನು ತೊಗೊಬೇಕಾಗತ್ತೆ. ಅದ್ರ ಪೂರ್ತಿಯಾಗಿ ನೀವು ಕಲ್ಲುಪ್ಪನ್ನು ತುಂಬಬೇಕು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಪುಡಿ ಉಪ್ಪು ಹಾಕಕ್ಕೆ ಹೋಗಬೇಡಿ, ಕಲ್ಲುಪ್ಪನ್ನು ಹಾಕಬೇಕಾಗತ್ತೆ. ಅದ್ರ ಪೂರ್ತಿಯಾಗಿ ಕಲ್ಲುಪ್ಪು ಹಾಕಿ ಒಂದು ಸ್ವಲ್ಪ ಅರಿಶಿನ ಹಾಕೋದು, ಸ್ವಲ್ಪ ಕುಂಕುಮವನ್ನು ಹಾಕಿ ಅದರಲ್ಲಿ ಒಂದು ಕಾಯಿನನ್ನು ಇಡಬೇಕಾಗತ್ತೆ. ಯಾವುದಾದ್ರೂ ಪರವಾಗಿಲ್ಲ, 1 ರೂಪಿ ಕಾಯಿನ್, 2 ರುಪೀಸ್ ಕಾಯಿನ್ ಅಥವಾ 5 ರುಪೀಸ್ ಕಾಯಿನ್, ಒಂದು ಕಾಯಿನನ್ನು ಇಡಬೇಕಾಗತ್ತೆ. ನಂತರ ಸ್ವಲ್ಪ 1 ಟೀ ಸ್ಪೂನ್ ಆಗೋಷ್ಟು ನೀವು ಸಾಸಿವೆಯನ್ನು, ಕರಿ ಸಾಸಿವೆ ಬರುತ್ತಲ್ಲ, ಸಾಸಿವೆಯನ್ನು ಅದರೊಳಗಡೆ ಹಾಕಿ ನೀವು ಅದನ್ನು ಕೈಯಲ್ಲಿ ಇಟ್ಕೊಂಡು ಪೂರ್ತಿಯಾಗಿ ಎಲ್ಲ ಕಡೆ ಓಡಾಡಬೇಕು. ಅಂದರೆ ಹಾಲು, ಅಡುಗೆ ಮನೆ, ಬೆಡ್ರೂಮ್ಸ್ ಎಷ್ಟಿದೆಯೋ ಅಷ್ಟು ಎಲ್ಲ ಓಡಾಡ್ಕೊಂಬಂದು ಮನೆಯಲ್ಲಿ ಯಾವುದಾದ್ರೂ ಒಂದು ಕಾರ್ನರಲ್ಲಿ ಇಡಿ. ಏಕೆಂದರೆ ಅದು ರಾತ್ರಿ ಪೂರ್ತಿಯಾಗಿ ಮನೆ ಒಳಗಡೆನೇ ಇರಬೇಕಾಗತ್ತೆ. ಹಾಗಾಗಿ ಡೋರ್ ಹಿಂದೆ ಆಗಲಿ ಅಥವಾ ಸೋಫಾ ಕೆಳಗಡೆ, ಟೀಪ ಕೆಳಗಡೆ ಎಲ್ಲಿ ಜಾಗ ಇರುತ್ತೋ ಮಕ್ಕಳಿದ್ರೆ ಹುಷಾರಾಗಿ ನೋಡ್ಕೊಳ್ಳಿ. ಅದು ಯಾವುದೇ ಕಾರಣಕ್ಕೂ ಚೆಲ್ಲಬಾರ್ದು. ಅಂದರೆ ಅದು ನೆಗೆಟಿವ್ ಎನರ್ಜಿ ಎಲ್ಲ ಎಳ್ಕೊಂಡಿರುತ್ತಲ್ಲ, ಹಾಗಾಗಿ ಚೆಲ್ಲಬಾರ್ದು. ಹಾಗಾಗಿ ಅದನ್ನು ನೀವು ಜೋಪಾನವಾಗಿ ಎತ್ತಿಡಬೇಕಾಗತ್ತೆ. ನಂತರ ನೀವು ಇದನ್ನು ಎತ್ತಿಟ್ಟಿದ್ದಾದ ನಂತರ ಮತ್ತೆ ನೀವು ಕೈಕಾಲು ಮುಖ ತೊಳ್ಕೊಂಡು ನಂತರ ಪೂಜೆಯನ್ನು ಮಾಡಬೇಕು. ಯಾವಾಗಲೂ ನಾವು ದೃಷ್ಟಿಯನ್ನು ತೆಗೆಯೋದಾಗಲಿ ಈ ರೀತಿಯಾಗಿ ಉಪ್ಪಿನಿಂದ ಯಾವುದೇ ಒಂದು ರೆಮಿಡಿ ಮಾಡಿದ್ರು ನೆಗೆಟಿವ್ ಎನರ್ಜಿ ಹೋಗಬೇಕು ಅಂದರೆ ಮತ್ತೆ ನೀವು ಕೈಕಾಲು ಮುಖ ತೊಳ್ಕೊಂಡ್ಲೇಬೇಕಾಗತ್ತೆ. ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಸ್ನಾನ ಮಾಡೋಕ್ಕೆ ಟೈಮ್ ಇಲ್ಲ ಅನ್ನೋರು ಕೈಕಾಲು ಮುಖ ತೊಳ್ಕೊಂಡು ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಬಾಗಿಲಿನ ಮುಂದೆ ಯಾವ ಎರಡು ವಸ್ತುಗಳನ್ನು ಚೆಲ್ಲಬೇಕು ಅನ್ನೋದಾದರೆ, ಒಂದು ತಾಮ್ರದ ತಂಬಿಗೆ ಅಥವಾ ಮಣ್ಣಿನ ತಂಬಿಗೆಯನ್ನು ತಗೊಂಡು ಅದರೊಳಗಡೆ ಶುದ್ಧವಾದ ನೀರನ್ನು ಹಾಕಿ ಒಂದು ಚಿಟಿಕೆ ಆಗಷ್ಟು ಜೀರಿಗೆ ಪೌಡರು, ಒಂದು ಚಿಟಿಕೆ ಆಗಷ್ಟು ಸಿನಮಿನ್ ಪೌಡರ್ ಅಂತಂದರೆ ಚಕ್ಕೆ ಪೌಡರನ್ನು ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಜೀರಿಗೆನ ಹಾಗೆ ಹಾಕಕ್ಕೆ ಹೋಗ್ಬೇಡಿ, ಸ್ವಲ್ಪ ಪುಡಿ ಮಾಡಿ ಹಾಕಬೇಕಾಗತ್ತೆ. ಈ ಎರಡೂ ವಸ್ತುಗಳನ್ನು ಮಿಕ್ಸ್ ಮಾಡಿ ನೀವು ಬಾಗಿಲಿನ ಮುಂದೆ ಚೆಲ್ಲಿ, ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣನ ಸಮೇತ ನಮ್ಮ ಮನೆಗೆ ಬಾಮ್ಮ ಅಂತ ಹೇಳ್ಕೊತ ನೀವು ಮನೆ ಒಳಗಡೆ ಬಲಗಾಲಿಟ್ಟು ನೀವು ಮನೆ ಒಳಗಡೆ ಮೊದಲು ಬರಬೇಕಾಗತ್ತೆ ಸ್ನೇಹಿತರೆ. ಬಲಗಾಲಿಟ್ಟು ಒಳಗಡೆ ಬಂದು ನಂತರ ನೀವು ದೇವ್ರ ಮನೇಲಿ ದೀಪ ಹಚ್ಚಬೇಕು. ಅದುವರೆಗೂ ನೀವು ದೇವ್ರ ಮನೇಲಿ ದೀಪ ಹಚ್ಚಬಾರ್ದು. ಅಂತಂದರೆ ನೀವು ಉಪ್ಪಿನಿಂದ ಈ ಏನು ನೆಗೆಟಿವ್ ಎನರ್ಜಿ ಇರುತ್ತಲ್ಲ ಅದನ್ನೆಲ್ಲ ನೆಗೆಟಿವ್ ಎನರ್ಜಿ ಎಲ್ಲ ಮೊದಲು ತೆಗೆದು ನಂತರ ಕೈಕಾಲು ಮುಖ ತೊಳ್ಕೊಂಡು ನೀವು ಈ ತಾಮ್ರದ ತಂಬಿಗೆಯಲ್ಲಿ ಈ ಎರಡೂ ವಸ್ತುಗಳನ್ನು ಹಾಕಿ ಬಾಗಿಲಿನ ಮುಂದೆ ಚೆಲ್ಲಿ. ಅಂತಂದರೆ ನಿಮ್ಮ ಮೇನ್ ಡೋರ್ ಇರುತ್ತಾ, ಮೇನ್ ಡೋರ್ ಮುಂದೆ ಸ್ವಲ್ಪ ಚಿಮುಕಿಸ್ಬೇಕಾಗತ್ತೆ. ನೀರು ಸ್ಪ್ರೇ ಮಾಡೋದು ಚಿಮುಕಿಸೋದು ಮಾಡಿ ಬಲಗಾಲಿಟ್ಟು ನೀವು ಮನೆ ಒಳಗಡೆ ಬರಬೇಕಂದ್ರೆ ಶ್ರೀಮನ್ನಾರಾಯಣನ ಸಮೇತ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ನೆಲೆಸಮ್ಮ, ನಮ್ಮ ಎಲ್ಲ ಕಷ್ಟಗಳನ್ನು ಬಗೆಹರಿಸಮ್ಮ, ನಮ್ಮ ಹಣದ ಸಮಸ್ಯೆ ಇರ್ಬೋದು, ಆರೋಗ್ಯದ ಸಮಸ್ಯೆ ಇರ್ಬೋದು, ಅಥವಾ ನಿಮಗೆ ಯಾವುದಾದ್ರೂ ಏನೇ ಕಷ್ಟಗಳಿದ್ದರೂ ಎಲ್ಲ ಕಷ್ಟಗಳನ್ನು ಹೇಳ್ತಾ ನನ್ನ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ಮಹಾಲಕ್ಷ್ಮಿಯನ್ನು ಬೇಡ್ಕೊತ ನೀವು ಮಹಾಲಕ್ಷ್ಮಿ ಫೋಟೋ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಒಂದು ದೀಪ ಹಚ್ಚಿದ್ರೆ ಸಾಕು ಸ್ನೇಹಿತರೆ. ಮಾಮೂಲಿ ಎರಡು ದೀಪವನ್ನು ಹಚ್ಚಿ, ಎಣ್ಣೆ ದೀಪಗಳು, ಆದರೆ ಒಂದಾದರೂ ನೀವು ಈ ದಿನ ತುಪ್ಪದ ದೀಪವನ್ನು ಮಹಾಲಕ್ಷ್ಮಿ ಫೋಟೋ ಮುಂದೆ ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ಈ ದಿನ ಕನಕಧಾರ ಸ್ತೋತ್ರವನ್ನು ಹೇಳ್ಕೊಳ್ದು, ಶ್ರೀ ಸೂಕ್ತವನ್ನು ಹೇಳ್ಕೊಳ್ದು, ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ಅಕಸ್ಮಾತ್ ನನಗೇನೂ ಬರಲಿಲ್ಲ ಅಂದರೆ ಓಂ ಹ್ರೀಂ ಮಹಾಲಕ್ಷ್ಮಿ ನಮಃ ಅಂತ ಅದನ್ನಾದರೂ ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಆದಷ್ಟು ಈ ದಿನ ಸುಗಂಧ ಭರಿತ ಹೂಗಳಿಂದ ಅಮ್ಮನನ್ನು ಪೂಜೆ ಮಾಡಿ. ಮಹಾಲಕ್ಷ್ಮಿಗೆ ಮಲ್ಲಿಗೆ ಹೂವು, ಸಂಪಿಗೆ, ಸೇವಂತಿಗೆ ಈ ರೀತಿಯ ಸುಗಂಧ ಭರಿತ ಹೂಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ.
ಇನ್ನು ಮನೇಲಿ ಏನು ಪ್ರಸಾದ ಇರುತ್ತೋ ಆ ಪ್ರಸಾದವನ್ನು ಇಟ್ಟು, ಅಂದರೆ ಸಿಹಿ ಯಾವುದಾದ್ರೂ ಸಿಹಿ ತಿಂಡಿಯನ್ನಾಗಲಿ ಅಥವಾ ಅಕ್ಕಿ ಪಾಯಸ ಆಗ್ಬೋದು, ಶಾವಿಗೆ ಪಾಯಸ ಆಗ್ಬೋದು, ಈ ಥರ ಸಿಹಿ ತಿಂಡಿಯನ್ನು ಇಟ್ಟು, ಅಥವಾ ಏನೂ ಇರಲಿಲ್ಲ ಅಂದರೆ ಹಣ್ಣನ್ನಾದರೂ ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಸಂಜೆ ಧೂಪ ಹಾಕಬೇಕು ಅಂದರೆ ಪೂಜೆ ಎಲ್ಲ ಆದಮೇಲೆ ನೀವು ಧೂಪವನ್ನು ಹಾಕಬೇಕಾಗತ್ತೆ. ಧೂಪ ಹಾಕಬೇಕಂದ್ರೆ ಧೂಪದಲ್ಲಿ ಯಾವೆಲ್ಲ ವಸ್ತುಗಳನ್ನು ಹಾಕಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಏಕೆಂದರೆ ಆ ದಿನ ನಾವು ಅಮಾವಾಸ್ಯೆ ಹುಣ್ಣಿಮೆ ದಿನಗಳು, ಮಂಗಳವಾರ ಶುಕ್ರವಾರ ದಿನಗಳಲ್ಲಿ ಕಂಪಲ್ಸರಿ ನೀವು ಧೂಪವನ್ನು ಹಾಕಲೇಬೇಕಾಗತ್ತೆ. ಈ ಧೂಪ ಹಾಕ್ತಾ ಬನ್ನಿ, ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ತುಂಬ ಗಲಾಟೆಗಳಾಗ್ತಾಯಿದೆ, ಒಬ್ರು ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ, ಮನೆಯಲ್ಲಿ ನಾವು ಏನೇ ದುಡಿದ್ರೂ ಕೈಯಲ್ಲಿ ನಿಲ್ತಾ ಇಲ್ಲ, ವಾಸ್ತು ಪ್ರಕಾರ ವಾಸ್ತು ಸರಿ ಇಲ್ಲ ಅಂತ ಏನೇ ಅಂದರೂ ಕೂಡ ನೀವು ಈ ದಿನ, ಅದರಲ್ಲೂ ನಮಗೆ ಪಕ್ಷಮಾಸ ಬೇರೆ ಬಂದಿದೆ, mahalaya amavasya ಇದೆ, ಸೂರ್ಯಗ್ರಹಣವೂ ಇದೆ. ಹಾಗಾಗಿ ಈ ದಿನ ನೀವು ಧೂಪವನ್ನು ಹಾಕ್ತಾ ಬಂದರೆ, ನೀವು ವಾರ ವಾರ ತುಂಬ ಗಲಾಟೆಗಳು ನಡೀತಾ ಇದೆ ಅನ್ನೋರಾದರೆ ವಾರ ವಾರ ನೀವು ಅಂದರೆ ಶುಕ್ರವಾರ ಶುಕ್ರವಾರ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನೀವು ಧೂಪ ಹಾಕಿದ್ರೆ ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ಧೂಪ ಹಾಕೋದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ಎಲ್ಲರಿಗೂ ಗೊತ್ತಿದೆ. ಚಿಪ್ಪು ಅಂದರೆ ತೆಂಗಿನ ಚಿಪ್ಪಲ್ಲೂ ಕೂಡ ನಾವು ತೆಂಗಿನ ಚಿಪ್ಪನ್ನು ಸುಟ್ಟು ಅದರಲ್ಲೂ ಕೂಡ ನಾವು ಧೂಪವನ್ನು ಹಾಕ್ಬೋದು, ಅಥವಾ ಸಾಂಬ್ರಾಣಿ ಅಂತ ಬರುತ್ತೆ ಅದರಲ್ಲೂ ಕೂಡ ಧೂಪವನ್ನು ಹಾಕ್ಬೋದು. ಇನ್ನು ಧೂಪವನ್ನು ಹಾಕಬೇಕಂದ್ರೆ ಧೂಪದಲ್ಲಿ ಯಾವೆಲ್ಲ ವಸ್ತುಗಳನ್ನು ಹಾಕಬೇಕು ಅನ್ನೋದು, 3 ಕರ್ಪೂರವನ್ನು ಹಾಕಬೇಕಾಗತ್ತೆ. ಈ ರೀತಿಯಾಗಿ 3 ಕರ್ಪೂರವನ್ನು ಹಾಕಬೇಕು. ಅದ್ರ ಜೊತೆ ಚಕ್ಕೆಯನ್ನು ಹಾಕಬೇಕು ಸ್ನೇಹಿತರೆ, ಒಂದೆರಡು ಮೂರು ಚಕ್ಕೆಗಳನ್ನು ಹಾಕಬೇಕಾಗತ್ತೆ. ಒಂದು 5 ಲವಂಗಗಳನ್ನು ಕೂಡ ಹಾಕಬೇಕಾಗತ್ತೆ. ಚೆನ್ನಾಗಿ ಮಗ್ಗಿರುವಂಥ ಲವಂಗವನ್ನು ಹಾಕಿ ಅದ್ರ ಜೊತೆ ಪಲಾವ್ ಎಲೆ, ಎಲ್ಲರ ಮನೆಯಲ್ಲಂತೂ ಇಷ್ಟು ವಸ್ತುಗಳಂತೂ ಇದ್ದೇ ಇರುತ್ತೆ. ಈ ವಸ್ತುಗಳನ್ನೆಲ್ಲ ಹಾಕಿ ಅದಕ್ಕೆ ನೀವು ಬೆಂಕಿಯನ್ನು ಹಚ್ಚಿ, ಅಂತಂದರೆ ಮ್ಯಾಚ್ ಬಾಕ್ಸ್ ಅಥವಾ ದೀಪದ ಸಹಾಯದಿಂದ ಹಚ್ಚಿ ಅದನ್ನು ಮನೆಯೆಲ್ಲ ಪೂರ್ತಿಯಾಗಿ ಓಡಾಡಬೇಕಾಗತ್ತೆ. ಈ ರೀತಿಯಾಗಿ ನೀವು ವಾರ ವಾರ ಆಗಲಿ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಆಗ್ತಾ ಬನ್ನಿ, ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡೋದು ಮಾತ್ರ ಮಿಸ್ ಮಾಡಬೇಡಿ. Thank you.